ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗುತ್ತಿದ್ದಂತೆ ದೇಶದ ಜನರಿಗೆ ಮೂರ್ನಾಲ್ಕು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ರೈಲ್ವೆಗೆ ಸಂಬಂಧಪಟ್ಟಂತೆ ಬೈಕ್ ಮತ್ತು ಕಾರು ಇದ್ದವರಿಗೆ ಮತ್ತು ಮುಖ್ಯಮಂತ್ರಿ ಉದ್ಯಮಿ ಯೋಜನೆ ಮೂಲಕ 10 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಸಿಗಲಿದೆ. ಇದರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ನೋಡೋಣ. ಇದರ ಜೊತೆಗೆ ಕರ್ನಾಟಕದವರಿಗೆ 34,000 ರೂಪಾಯಿ ಪ್ರತಿಯೊಬ್ಬರಿಗೂ ಸಿಕ್ಕಿದೆ. ಇದರ ಬಗ್ಗೆ ಕೂಡ ನೋಡೋಣ. ಇದರ ಜೊತೆಗೆ 2025ರೊಳಗೆ ನೀವು ಈ ಕೆಲಸ ಮಾಡಲೇಬೇಕು. ಜೊತೆಗೆ ಸ್ವಂತ ಮನೆ ಇಲ್ಲದವರಿಗೆ ಇನ್ನು ಮುಂದೆ ಟೆನ್ಷನ್ ಬೇಡ. ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಸಾಲ ಮಾಡಿದವರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಸಾಲ ಮಾಡಿದವರು ಮಿಸ್ ಮಾಡದೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇದೇ ರೀತಿಯ ಸರ್ಕಾರದ ಎಲ್ಲ ಹೊಸ ಯೋಜನೆಗಳು, ಹೊಸ ರೂಲ್ಸ್ಗಳು, ನಿಮಗೆ ಹಣ ಬರುವಂತಹ ಹೊಸ ಯೋಜನೆಗಳು, ಒಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಹೊಸ ಯೋಜನೆಗಳ ಮಾಹಿತಿ ತಿಳಿಯಲು ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ಮಾಹಿತಿಯ ವಿಡಿಯೋವನ್ನು ಎಲ್ಲರಿಗೂ ಈಗಲೇ ಶೇರ್ ಮಾಡಿ. ಮೂರನೇ ಬಾರಿ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕರಿಸಿದ ದಿನವೇ ಈ ಹೊಸ 5 ನಿಯಮಗಳನ್ನು ಜಾರಿ ಮಾಡಿದ್ದಾರೆ. ಈ 5 ನಿಯಮಗಳು ತಪ್ಪದೆ ಎಲ್ರಿಗೂ ಗೊತ್ತಿರಲೇಬೇಕು. ಮುಂದಿನ ತಿಂಗಳು ಅಂದ್ರೆ ಜುಲೈನಲ್ಲಿ ಬಜೆಟ್ ಮಂಡನೆಯಾಗುತ್ತೆ. ಈ ಬಾರಿ ಬಜೆಟ್ನಲ್ಲಿ ಹೊಸ ಸರ್ಕಾರದಿಂದ ಭಾರಿ ನಿರೀಕ್ಷೆ ಇದೆ. ಬಡವರಿಗೆ ಉಪಯೋಗವಾಗುವಂತ ಯಾವುದಾದ್ರೂ ಒಂದು ಹೊಸ ಯೋಜನೆ ಜಾರಿ ಆಗ್ಬೋದು ಅಂತ ನಿರೀಕ್ಷೆ ಇದೆ. ಇನ್ನು ನೀವು ಕೂಡ ಬಜೆಟ್ನಲ್ಲಿ ಯಾವ್ಯಾವ ರೀತಿಯ ಹೊಸ ಯೋಜನೆಗಳನ್ನು ತರಬಹುದು, ಬಜೆಟ್ನಲ್ಲಿ ಯಾವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬಹುದು ಎನ್ನುವ ಸಲಹೆ ಕೂಡ ನೀವು ನೀಡಬಹುದು. ಈ ಇಮೇಲ್ ಐಡಿ ಮತ್ತು mygovernment.in ವೆಬ್ಸೈಟ್ನಲ್ಲಿ ನೀವು ಈ ಬಜೆಟ್ಗೆ ಸಂಬಂಧಪಟ್ಟ ಎಲ್ಲ ಸಲಹೆಗಳನ್ನು ನೀಡಬಹುದು. ಇನ್ನು ಫೆಬ್ರವರಿಯಲ್ಲಿ ಈ ಬಜೆಟ್ ಮಂಡನೆ ಆಗಬೇಕಿತ್ತು, ಆದರೆ ಎಲೆಕ್ಷನ್ ಸಲುವಾಗಿ ಈ ಸಲ ಜುಲೈನಲ್ಲಿ ಬಜೆಟ್ ಮಂಡನೆ ಆಗಲಿದೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿ ನಿಮಗೆ ಮೊದಲು ಸಿಗುತ್ತೆ. ಇನ್ನು ಮೋದಿ ಸರ್ಕಾರ ಬರುತ್ತಿದ್ದಂತೆ ಇನ್ನು 3 ಹೊಸ ಕಾನೂನು ಜಾರಿಗೆ ತರಲಾಗಿದೆ. ಭಾರತೀಯ ದಂಡ ಸಂಹಿತೆ, ಕ್ರಿಮಿನಲ್ ಪ್ರಕ್ರಿಯೆ ಸಂಹಿತೆ ಹಾಗೂ ಭಾರತೀಯ ಸಾಕ್ಷಿ ಕಾಯ್ದೆ. ಈ 3 ಕಾನೂನಲ್ಲೂ ಕೂಡ ಹೊಸ ಬದಲಾವಣೆಯನ್ನು ತರಲಾಗಿದೆ. ಈ ಕಾನೂನು ಮೊದಲು ಎಲ್ಲ ರಾಜ್ಯಗಳಿಗೆ ಅನ್ವಯವಾಗುತ್ತಿರಲಿಲ್ಲ, ಆದರೆ ಈಗ ಇಡೀ ದೇಶಕ್ಕೆ ಈ ಹೊಸ ಕಾನೂನು ಅನ್ವಯವಾಗಲಿದೆ. ದೇಶದ ಎಲ್ಲ ರಾಜ್ಯಗಳು ಈ ಕಾನೂನನ್ನ ಪಾಲಿಸಲೇಬೇಕು. ಜುಲೈ 1ರಿಂದ ಈ ಅಪರಾಧಿ ಕಾನೂನು ಜಾರಿಯಾಗಲಿದೆ. ಈ ಬದಲಾವಣೆಗೆ ತಕ್ಕಂತೆ ಪೊಲೀಸರಿಗೂ ಕೂಡ ಹಾಗೂ ನ್ಯಾಯಾಂಗ ಅಧಿಕಾರಿಗಳಿಗೆ ಸಾಕಷ್ಟು ತರಬೇತಿಗಳನ್ನು ಕೂಡ ನೀಡಲಾಗುತ್ತಿದೆ. ನಿರ್ಲಕ್ಷ್ಯದಿಂದ ಮತ್ತು ಅಜಾಗರೂಕತೆಯಿಂದ ವಾಹನ ಚಾಲನೆ ಮಾಡುವವರಿಗೆ ಶಿಕ್ಷೆ ಇನ್ನು ಮುಂದೆ ಕಠಿಣವಾಗಲಿದೆ. ಇನ್ನು ಮುಂದೆ ನಿಮ್ಮ ಗಾಡಿಯನ್ನ ಜಾಗ್ರತೆಯಿಂದ ಓಡಿಸಿ. ಒಂದು ವೇಳೆ ನಿಮ್ಮಿಂದ ತಪ್ಪಾದರೆ ಖಂಡಿತ ನಿಮಗೆ ಶಿಕ್ಷೆ ತುಂಬಾ ಕಠಿಣವಾಗಿರುತ್ತೆ. ಅದೇ ರೀತಿ ವೈದ್ಯರು ಕೂಡ ನಿರ್ಲಕ್ಷ್ಯದಿಂದ ರೋಗಿಯ ಪ್ರಾಣ ಹೋದ್ರೆ, ವೈದ್ಯರ ನಿರ್ಲಕ್ಷ್ಯದಿಂದ ರೋಗಿಯ ಪ್ರಾಣ ಹೋದ್ರೆ ಆ ನಿರ್ಲಕ್ಷ್ಯಕ್ಕೆ ಕಾರಣರಾದ ಯಾರು ಕಾರಣರಾಗಿರ್ತಾರೋ ಅವರಿಗೂ ಕೂಡ ಶಿಕ್ಷೆ ತುಂಬಾ ಕಠಿಣವಾಗಿರಲಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಗಾಡಿಯನ್ನು ಓಡಿಸಬೇಕಾದ್ರೆ, ನಿಮ್ಮ ಬೈಕ್ ಆಗಿರ್ಬೋದು ಅಥವಾ ಕಾರ್ ಆಗಿರ್ಬೋದು, ಯಾವುದನ್ನು ಓಡಿಸಬೇಕಾದ್ರೆ ತುಂಬಾ ಜಾಗ್ರತೆ ಆಗಿರಬೇಕು. ಇನ್ನು ಮುಂದೆ ನೀವು ಅಜಾಗರೂಕತೆಯಿಂದ ಬೈ ಮಿಸ್ಟೇಕ್ ಆಗಿ ಈ ತರ ಆಯಿತು ಅಂತ ಹೇಳುವಾಗಿಲ್ಲ.
ಆ ಥರ ಏನಾದರೂ ಆದ್ರೆ ಖಂಡಿತ ನಿಮಗೆ ಶಿಕ್ಷೆ ಕಠಿಣವಾಗಿರುತ್ತೆ. ಸೊ ಈ ರೀತಿಯ ಅಪರಾಧಿ ಕಾನೂನುಗಳಿಂದಾಗಿ ಇನ್ನು ಮುಂದೆ ಅಪರಾಧಗಳ ಸಂಖ್ಯೆ ಕಡಿಮೆ ಆಗಬಹುದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಅದೇನಂದ್ರೆ, ಕರೋನಾ ಸಮಯದಲ್ಲಿ ತುಂಬಾ ರೈಲುಗಳನ್ನ ಬಂದ್ ಮಾಡಿ ಇಟ್ಟಿದ್ರು. ಆ ಸಮಯದಲ್ಲಿ ಪ್ಯಾಸೆಂಜರ್ ರೈಲುಗಳನ್ನ ಬಂದ್ ಮಾಡಿ ಇಡಲಾಗಿತ್ತು. ಹೆಚ್ಚಿನ ರೈಲುಗಳು ಇನ್ನೂ ಕೂಡ ಅಲ್ಲಿಯೇ ವೇಸ್ಟ್ ಆಗಿ ಬಿದ್ದಿತ್ತು. ಆದ್ರೆ ಈಗ ಸದ್ಯದಲ್ಲೇ ಈ ರೈಲುಗಳು ಚಾಲನೆ ಬರಲಿದೆ. ಕರೋನಾ ಸಮಯದಲ್ಲಿ ಬಂದ್ ಮಾಡಿ ಇಟ್ಟ ಎಲ್ಲ ರೈಲುಗಳಿಗೆ ಇನ್ಮುಂದೆ ಚಾಲನೆ ಸಿಗಲಿದೆ. ಇದರಿಂದ ಪ್ಯಾಸೆಂಜರ್ ರೈಲುಗಳ ಸಂಖ್ಯೆ ಹೆಚ್ಚಾಗಲಿದೆ. ಸೊ ಈ ಪ್ಯಾಸೆಂಜರ್ ರೈಲುಗಳ ಸಂಖ್ಯೆ ಹೆಚ್ಚಾಗಲಿರುವ ಕಾರಣ ರೈಲು ಟಿಕೆಟ್ ದರ ಕೂಡ ಕಡಿಮೆಯಾಗಲಿದೆ. ಮ್ಯಾಕ್ಸಿಮಮ್ 20 ರೂಪಾಯಿವರೆಗೂ ಟಿಕೆಟ್ ದರ ಕಡಿಮೆಯಾಗಲಿದೆ. ಒಂದೊಂದು ಟ್ರೈನ್ಗೆ ಒಂದೊಂದು ರೀತಿ ರೇಟ್ ಕಡಿಮೆ ಆಗಲಿದೆ. ಇದರ ಜೊತೆಗೆ ಟ್ರೈನ್ ನಂಬರ್ ಕೂಡ ಬದಲಾಗಲಿದೆ. ಎಲ್ಲ ಟ್ರೈನ್ ನಂಬರ್ ಬದಲಾಗಲ್ಲ, ಆದರೆ ಕೆಲವು ಟ್ರೈನ್ಗಳ ನಂಬರ್ ಬದಲಾಗಲಿದೆ. ಯಾಕಂದ್ರೆ ಈಗ ಟ್ರೈನ್ಗಳ ಸಂಖ್ಯೆ ಹೆಚ್ಚಾಗಲಿದೆ. ನೀವೇನಾದ್ರೂ ಟ್ರೈನ್ ಟಿಕೆಟ್ ಬುಕ್ ಮಾಡೋದಿದ್ರೆ ಒಂದ್ಸಲ ಟ್ರೈನ್ ನಂಬರ್ ಮತ್ತು ಟ್ರೈನ್ ರೂಟ್ ಅನ್ನ ಕನ್ಫರ್ಮ್ ಮಾಡಿ ಟ್ರೈನ್ ಟಿಕೆಟ್ ಅನ್ನ ಬುಕ್ ಮಾಡ್ಕೊಳ್ಳಿ. ಇನ್ನು ಸಿಮ್ ಕಾರ್ಡ್ ಉಪಯೋಗಿಸುವವರಿಗೆ ಒಂದು ಹೊಸ ರೂಲ್ಸ್ ಅನ್ನ ಮಾಡಲಾಗಿದೆ. ನಿಮ್ಮದೇ ನಂಬರ್ನ ಇನ್ನೊಂದು ಸಿಮ್ ತಗೊಳ್ಳುವ ಬಗ್ಗೆ ಒಂದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಲಾಗಿದೆ. ಸಿಮ್ ಸ್ವಾಪಿಂಗ್ ಏನಾದರೂ ನೀವು ಮಾಡಿದ್ರೆ ನಿಮಗೆ ಈ ರೂಲ್ಸ್ ಅನ್ವಯವಾಗಲಿದೆ. ಈ ರೂಲ್ಸ್ ಪ್ರಕಾರ ನೀವು ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಸಿಮ್ ಪೋರ್ಟ್ ಮಾಡಲು ಸಾಧ್ಯವಿಲ್ಲ. ಅಂದ್ರೆ ನೀವೀಗ ಏರ್ಟೆಲ್ ಸಿಮ್ ಯೂಸ್ ಮಾಡ್ತಿದ್ದೀರಾ, ಆ ಸಿಮ್ ಅನ್ನ ನೀವು ಜಿಯೋ ಸಿಮ್ ಮಾಡಲು ಸಾಧ್ಯವಿಲ್ಲ. ಈ ರೂಲ್ಸ್ ಕೇವಲ ಸಿಮ್ ಸ್ವಾಪಿಂಗ್ ಮಾಡಿದವರಿಗೆ ಮಾತ್ರ ಅನ್ವಯವಾಗಲಿದೆ. ನಾರ್ಮಲ್ ಸಿಮ್ ಕಾರ್ಡ್ ಇದ್ದವರಿಗೆ ಈ ರೂಲ್ಸ್ ಅನ್ವಯವಾಗಲ್ಲ. ಇನ್ನು ಸಿಮ್ ಸ್ವಾಪಿಂಗ್ ಅಂದ್ರೆ ಏನು ಅಂದ್ರೆ, ನಾರ್ಮಲ್ ಸಿಮ್ ಕಾರ್ಡ್ ಇದ್ದವರಿಗೆ ಈ ರೂಲ್ಸ್ ಅನ್ವಯವಾಗಲ್ಲ. ಕೇವಲ ಸಿಮ್ ಸ್ವಾಪಿಂಗ್ ಮಾಡಿದವರು ಈ ರೂಲ್ಸ್ ಅನ್ನ ಅನ್ವಯಿಸಬೇಕಾಗುತ್ತೆ. ಇನ್ನು ಸಿಮ್ ಸ್ವಾಪಿಂಗ್ ಅಂದ್ರೆ ಒಂದು ವೇಳೆ ನಿಮ್ಮ ಸಿಮ್ ಕಾರ್ಡ್ ಕಳೆದು ಹೋಗಿರುತ್ತೆ ಅಥವಾ ನಿಮ್ಮ ಮೊಬೈಲ್ ಕಳೆದು ಹೋಗಿರುತ್ತೆ, ತಕ್ಷಣ ನೀವೇನ್ ಮಾಡ್ತೀರಾ ಅಂದ್ರೆ ಹೊಸ ಸಿಮ್ ಕಾರ್ಡ್ ಅನ್ನ ಖರೀದಿ ಮಾಡ್ತೀರಾ. ಅಲ್ಲಿ ನಿಮ್ಮ ದಾಖಲೆಗಳನ್ನ ಕರೆಕ್ಟ್ ಆಗಿ ಚೆಕ್ ಮಾಡಿ ನಿಮಗೆ ಹೊಸ ಸಿಮ್ ಅನ್ನ ನೀಡಲಾಗುತ್ತೆ. ಅಲ್ಲಿ ನಿಮಗೆ ನಿಮ್ಮ ಹಳೆಯ ಸಿಮ್ ಕಾರ್ಡ್ ಕೂಡ ಸಿಗುತ್ತೆ, ಯಾಕಂದ್ರೆ ನಿಮ್ಮ ದಾಖಲೆಗಳು ಸರಿಯಾಗಿರುತ್ತೆ. ಆದರೆ ಕೆಲವು ತಿಂಗಳವರೆಗೆ ನೀವು ಸೆಕ್ಯೂರಿಟಿ ಕಾರಣದಿಂದಾಗಿ ನೀವು ನಿಮ್ಮ ಸಿಮ್ ಕಾರ್ಡ್ ಅನ್ನ ಪೋರ್ಟ್ ಮಾಡಲು ಸಾಧ್ಯವಿಲ್ಲ. ಕೆಲವು ತಿಂಗಳ ನಂತರ ನೀವು ಬೇಕಿದ್ರೆ ಈ ಸಿಮ್ ಕಾರ್ಡ್ ಪೋರ್ಟ್ ಅನ್ನ ಮಾಡಬಹುದು. ಇನ್ನು ಜುಲೈ 1ರಿಂದ 10 ಲಕ್ಷ ರೂಪಾಯಿ ಸಿಗುವ ಒಂದು ಹೊಸ ಯೋಜನೆ ಜಾರಿಯಾಗಲಿದೆ. ಈ ಯೋಜನೆ ಯಾವುದು, ಎಲ್ಲಿ ಈ ಯೋಜನೆ ಜಾರಿಯಾಗಲಿದೆ ಅಂತ ನೋಡೋದಾದ್ರೆ, ಮುಖ್ಯಮಂತ್ರಿ ಉದ್ಯಮಿ ಯೋಜನೆ ಮೂಲಕ ಈ ಸರ್ಕಾರ 10 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಕೂಡ ನೀಡಲಿದೆ. ಜುಲೈ 1ರಿಂದ ಆನ್ಲೈನ್ ಅರ್ಜಿ ಶುರುವಾಗಲಿದೆ. ಯಾರ್ಯಾರಿಗೆ ಸ್ವಂತ ಬಿಸ್ನೆಸ್ ಮಾಡುವ ಪ್ಲಾನ್ ಇದೆಯೋ ಅವರೆಲ್ಲರೂ ಕೂಡ ಜುಲೈ 1ರಿಂದ ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಆದರೆ ಈ ಯೋಜನೆ ಕರ್ನಾಟಕದಲ್ಲಿ ಇಲ್ಲ, ಬಿಹಾರದ ರಾಜ್ಯ ಸರ್ಕಾರ ಈ ಯೋಜನೆ ಜಾರಿಗೆ ತಂದಿದೆ. ಸ್ವಂತ ಬಿಸ್ನೆಸ್ ಮಾಡುವವರಿಗೆ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿ ಉದ್ಯಮಿ ಯೋಜನೆ ಮೂಲಕ ಈ ಯೋಜನೆ ಜಾರಿಗೆ ತಂದಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಈ ರೀತಿಯ ಯೋಜನೆಗಳಿವೆ. ಅದರ ಬಗ್ಗೆ ಮಾಹಿತಿ ತಿಳಿಯಲು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ರೀತಿಯ ಮಾಹಿತಿ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸುಪ್ರೀಂ ಕೋರ್ಟ್ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಹೊಸ ನ್ಯೂಸ್ ನೋಡೋದಾದ್ರೆ, ಜುಲೈ 9ರಿಂದ ಆಗಸ್ಟ್ 3ರ ತನಕ ವಿಶೇಷ ಲೋಕ ಅದಾಲತ್ ನಡೆಯಲಿದೆ. ಈ ಅದಾಲತ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ತುಂಬಾ ಸಮಯದಿಂದ ಉಳಿದಂತ ಕೇಸುಗಳು, ಹಳೆಯ ಎಲ್ಲ ಕೇಸುಗಳು ಸಾಲ್ವ್ ಮಾಡಲಿದೆ. ಈ 5 ದಿನದಲ್ಲಿ ಪೆಂಡಿಂಗ್ ಕೇಸ್ಗಳು, ತುಂಬಾ ಸಮಯದಿಂದ ಉಳಿದ ಪೆಂಡಿಂಗ್ ಕೇಸ್ಗಳ ಸಂಖ್ಯೆ ಕಡಿಮೆಯಾಗಲಿದೆ. ಇನ್ನು ರೈತರಿಗೂ ಕೂಡ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗುತ್ತಿದ್ದಂತೆ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಈಗಾಗಲೇ ರೈತರಿಗೆ 16 ಕಂತುಗಳ ಮೂಲಕ 32,000 ರೂಪಾಯಿಯನ್ನ ನೀಡಿದ್ದಾರೆ. ಇನ್ನು 17ನೇ ಕಂತಿನ ಹಣವನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಿ ಅಂತ ಪಿಎಂ ಕಿಸಾನ್ ನಿಧಿ ಕಡತಕ್ಕೆ ಸಹಿ ಮಾಡಿದ್ದಾರೆ. ಈಗಾಗಲೇ ಕೆಲವರ ಅಕೌಂಟಿಗೆ ಪಿಎಂ ಕಿಸಾನ್ ನಿಧಿಯಿಂದ ಒಟ್ಟು 34,000 ರೂಪಾಯಿ ಜಮೆಯಾಗಿದೆ. ಆ ಮೂಲಕ ಪೆಂಡಿಂಗ್ ಇದ್ದ 17ನೇ ಕಂತಿನ ಹಣ ಕೂಡ ರೈತರ ಬ್ಯಾಂಕ್ ಅಕೌಂಟಿಗೆ ವರ್ಗಾವಣೆಯಾಗಿದೆ. ಯಾರ್ಯಾರಿಗೆ ಪಿಎಂ ಕಿಸಾನ್ ಹಣ ಬಂದಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮನೆ ಇಲ್ಲದವರಿಗೂ ಕೂಡ ಸರ್ಕಾರದಿಂದ ಬಂಪರ್ ಗಿಫ್ಟ್ ಸಿಕ್ಕಿದೆ. ಈ ಉಚಿತ ಮನೆಗೆ ಅರ್ಜಿ ಹಾಕುವುದು ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿ ಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ 2024ರಿಂದ ಪಿಎಂ ಕಿಸಾನ್ ಯೋಜನೆ ಅರ್ಜಿಗೆ ಬದಲಾವಣೆ ಮಾಡಿದ್ದಾರೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ, ಪಿಎಂ ಕಿಸಾನ್ ಆವಾಸ್ ಯೋಜನೆಗೆ ಅರ್ಜಿ ಹಾಕುವುದು ಹೇಗೆ ಅಂತ. ಪ್ರಧಾನಮಂತ್ರಿ ಮೋದಿ ಅವರು ಸಂಪುಟದ ಮೊದಲ ಸಭೆಯಲ್ಲಿ ಬಡವರಿಗಾಗಿ ಇರುವ ಪಿಎಂ ಆವಾಸ್ ಯೋಜನೆ ಬಗ್ಗೆ ಮಹತ್ವದ ಮಾಹಿತಿಯನ್ನು ತಿಳಿಸಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ಈ ವಸತಿ ಯೋಜನೆ ಮೂಲಕ ಅರ್ಹ ಬಡವರ ಕುಟುಂಬಗಳಿಗೆ ಒಟ್ಟು 4 ಕೋಟಿ 21 ಲಕ್ಷ ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಈಗ ಕುಟುಂಬಗಳ ಸಂಖ್ಯೆ ಹೆಚ್ಚಾದ ಕಾರಣ ಮತ್ತು ವಸತಿ ಅವಶ್ಯಕತೆಗಳು ಜಾಸ್ತಿಯಾದ ಕಾರಣ ಈ ಅವಶ್ಯಕತೆಗಳನ್ನು ಪೂರೈಸಲು ಮೋದಿಯವರು ಒಂದು ಹೊಸ ಪ್ಲಾನ್ ಅನ್ನ ಮಾಡಿದ್ದಾರೆ. ಮೋದಿಯವರ ಹೊಸ ಪ್ಲಾನ್ ಪ್ರಕಾರ ಇನ್ನೂ 3 ಕೋಟಿ ಹೆಚ್ಚುವರಿ ಗ್ರಾಮೀಣ ಮತ್ತು ನಗರ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ನೆರವು ನೀಡಲು ನಿರ್ಧರಿಸಿದೆ. ಇನ್ನೂ ಕೂಡ ಸ್ವಂತ ಮನೆ ಹೊಂದಿಲ್ಲದವರು ಈ ಯೋಜನೆಯ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಬಹುದು. ಮೋದಿ ಸರ್ಕಾರ ಕಳೆದ 10 ವರ್ಷಗಳಿಂದ 4 ಕೋಟಿಗೂ ಅಧಿಕ ಮನೆಗಳನ್ನು ನಿರ್ಮಿಸಿ ಸ್ವಂತ ಮನೆ ಇಲ್ಲದವರಿಗೆ ಸ್ವಂತ ಮನೆ ಕಟ್ಟಿಕೊಳ್ಳುವಂತೆ ಮಾಡಿದ್ದಾರೆ. ಇದರ ಜೊತೆಗೆ ಮೂಲಭೂತ ಸೌಕರ್ಯಗಳಾದ ಶೌಚಾಲಯ, ಎಲ್ಪಿಜಿ ಗ್ಯಾಸ್ ಸಂಪರ್ಕ, ವಿದ್ಯುತ್ ಸಂಪರ್ಕ, ಮನೆ ಮನೆಗೂ ನಲ್ಲಿ ನೀರು, ಈ ಎಲ್ಲ ಸೌಕರ್ಯಗಳನ್ನು ಕೂಡ ಈ ಉಚಿತ ಮನೆಗಳಿಗೆ ನೀಡಲಾಗಿದೆ. ಇನ್ನು ಕೇಂದ್ರದಲ್ಲಿ ಮೋದಿ ಸರ್ಕಾರ ರಚನೆಯಾದ ಮಾರನೇ ದಿನವೇ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಜೂನ್ ತಿಂಗಳ ಈ ರಾಜ್ಯಗಳ ತೆರಿಗೆ ಪಾಲನ್ನು ಕೂಡ ಕೇಂದ್ರ ಹಣಕಾಸು ಸಚಿವಾಲಯ ಬಿಡುಗಡೆ ಮಾಡಿದೆ. ಈ ಸಲ ಕರ್ನಾಟಕ ರಾಜ್ಯಕ್ಕೆ, ಅಂದ್ರೆ ನಮ್ಮ ರಾಜ್ಯಕ್ಕೆ 5,096 ಕೋಟಿ ರೂಪಾಯಿಯನ್ನ ನೀಡಲಾಗಿದೆ. ಇನ್ನು ಆರ್ಬಿಐ ಕೂಡ ಹೊಸ ರೂಲ್ಸ್ ಜಾರಿ ಮಾಡಿದ್ದು, ಸಾಲ ಮಾಡಿದವರಿಗೆ, ಎಫ್ಡಿ ಇಟ್ಟವರಿಗೆ ಮಹತ್ವದ ಮಾಹಿತಿಯನ್ನ ತಿಳಿಸಿದೆ. ಆರ್ಬಿಐ ಸಾಲಗಾರರಿಗೆ ಬಿಗ್ ರಿಲೀಫ್ ಅನ್ನ ನೀಡಿದ್ದು, ಸಾಲದ ಬಡ್ಡಿಯನ್ನ ಯಾವುದೇ ರೀತಿಯ ಬದಲಾವಣೆ ಮಾಡಿಲ್ಲ. ಈ ಸಾಲದ ಬಡ್ಡಿಯಲ್ಲಿ ಆರ್ಬಿಐ ಯಾವುದೇ ರೀತಿಯ ಬದಲಾವಣೆ ಮಾಡಿಲ್ಲ. ಮೊದಲು ಯಾವ ರೀತಿ ಬಡ್ಡಿ ದರ ಇತ್ತು, ಅದೇ ರೀತಿ ಮುಂದುವರೆದಿದೆ. ಸಾಲ ಮಾಡಿದವರಿಗೆ ಯಾವುದೇ ರೀತಿಯ ಬಡ್ಡಿ ಹೆಚ್ಚಾಗಿಲ್ಲ ಎಂದು ಆರ್ಬಿಐ ತಿಳಿಸಿದೆ. ಇದೇ ರೀತಿಯ ಸರ್ಕಾರದ ಎಲ್ಲ ಹೊಸ ಯೋಜನೆಗಳು, ಹೊಸ ರೂಲ್ಸ್ಗಳು, ನಿಮಗೆ ಹಣ ಬರುವಂತಹ ಹೊಸ ಯೋಜನೆಗಳು, ಒಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಹೊಸ ಯೋಜನೆಗಳ ಮಾಹಿತಿ ತಿಳಿಯಲು ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ಮಾಹಿತಿಯ ವಿಡಿಯೋವನ್ನು ಎಲ್ಲರಿಗೂ ಈಗಲೇ ಶೇರ್ ಮಾಡಿ.